ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ವೀಣಾ, ವೆಲ್ನೆಸ್ ಕೋಚಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಬೊಜ್ಜನ್ನು ಯಾವ ರೀತಿ ಕಡಿಮೆ ಮಾಡ್ಕೊಳ್ಬೇಕು, ಎಷ್ಟೇ ವ್ಯಾಯಾಮ ಮಾಡಿದರೂ ಕೂಡ, ಜೊತೆಗೆ ಎಷ್ಟೆಲ್ಲ ಕ್ಯಾಲರೀಸ್ ಮೇಂಟೈನ್ ಮಾಡಿದರೂ ಕೂಡ, ಒಂದೇ ಒಂದೇ ದಿನಕ್ಕೆ 5-5 ಕಿಲೋಮೀಟ್ರ್ ನಾವು ವಾಕ್ ಮಾಡಿದರೂ ಕೂಡ ನಮ್ಮದು ವೇಟ್ ಕಡಿಮೆ ಆಗ್ತಾ ಇಲ್ಲ. ಜೊತೆಗೆ ನಾವು ಸ್ಟ್ರಿಕ್ಟ್ ಆದಂಥ ಡಯಟ್ ಫಾಲೋ ಮಾಡಿದರೂ ಕೂಡ ನಮ್ಮದು ಬೊಜ್ಜು ಕಡಿಮೆ ಆಗ್ತಾ ಇಲ್ಲ ಅನ್ನೋದಕ್ಕೆ ಕಾರಣವನ್ನು ತಿಳ್ಕೊಳ್ಳೋಣ ನಾವು ಈ ಒಂದು ವಿಡಿಯೋದಲ್ಲಿ. ಇನ್ನೂವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ತುಂಬ ಜನರಿಗೆ ಶೇರ್ ಮಾಡಿ ಚಾನಲ್ನ. ಅದ್ರ ಜೊತೆಗೆ ಕಂಪ್ಲೀಟ್ ವಿಡಿಯೋನ ವಾಚ್ ಮಾಡಿ, ನಿಮಗೆ ಇಲ್ಲಿ ಒಂದು ಒಳ್ಳೆ ಟಿಪ್ಸ್ಗಳೆಲ್ಲ ಸಿಕ್ಕೇ ಸಿಗುತ್ತೆ. ಸೊ ಎಷ್ಟೇ ನಾವು ವ್ಯಾಯಾಮ ಮಾಡಿದರೂ ಕೂಡ, ಜೊತೆಗೆ ಡಯಟ್ ಸ್ಟ್ರಿಕ್ಟ್ಲಿ ಫಾಲೋ ಮಾಡಿದರೂ ಕೂಡ ನಮ್ಮದು ಬೊಜ್ಜು ಅಥವಾ ವೆಯ್ಟ್ ಏನಾಗ್ತಾ ಇರೋಂಗಿಲ್ಲ, ಕಡಿಮೆ ಆಗ್ತಾ ಇರೋದಿಲ್ಲ. ಅದಕ್ಕೆ ಕಾರಣ ಅಂತಂದರೆ ನಮ್ಮ ಬಾಡಿಯಲ್ಲಿರುವಂತಹ ಹಾರ್ಮೋನ್ಸ್. ಸೊ ಹಾರ್ಮೋನ್ಸ್ ಯಾವಾಗ ಇಂಬ್ಯಾಲೆನ್ಸ್ ಆಗತ್ತೆ, ಯಾವೆಲ್ಲ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗತ್ತೆ, ಆ ಟೈಮಲ್ಲಿ ನಮ್ಮ ಬೊಜ್ಜು ಕಡಿಮೆ ಆಗೋದಿಲ್ಲ ಅಥವಾ ವೇಟ್ ಗೇನ್ ಆಗೋಕ್ಕೆ ಸ್ಟಾರ್ಟ್ ಆಗತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಎಷ್ಟೇ ನಾವು ಕ್ಯಾಲ್ರಿ ಮೇಂಟೈನ್ ಮಾಡಿದರೂ ಕೂಡ ನಮ್ಮ ಬಾಡಿಯಲ್ಲಿರುವಂತಹ ಹಾರ್ಮೋನ್ ಇಂಬ್ಯಾಲೆನ್ಸ್ನಿಂದ ನಮಗೆ ಯಾವುದೇ ಕಾರಣಕ್ಕೂ ಏನಾಗೋದಿಲ್ಲ, ವೇಟ್ ರಿಡ್ಯೂಸ್ ಆಗೋದಿಲ್ಲ, ಒಬೆಸಿಟಿ ಕಡಿಮೆ ಆಗೋದಿಲ್ಲ. ಜೊತೆಗೆ ನಮ್ಮ ಬೊಜ್ಜು ಕೂಡ ಎಷ್ಟಿರತ್ತೆ ಅಷ್ಟೇ ಇರತ್ತೆ. ಅದನ್ನು ಕೂಡ ನೀವು ತುಂಬ ಜನ ಗಮನಿಸಿರಬಹುದು. ಅದನ್ನೇ ಈ ಒಂದು ವಿಡಿಯೋದಲ್ಲಿ ಯಾವ ಹಾರ್ಮೋನ್ಗಳು ನಮ್ಮ ಬೊಜ್ಜನ್ನು ಕಡಿಮೆ ಮಾಡಲಿಕ್ಕೆ ಸಹಾಯ ಮಾಡತ್ತೆ, ಜೊತೆಗೆ ಎಷ್ಟು ಆ ಹಾರ್ಮೋನ್ಗಳನ್ನು ನಾವು ಬ್ಯಾಲೆನ್ಸ್ ಆಗಿ ಇಟ್ಕೊಂಡಿರಬೇಕು, ಯಾವ ಫುಡ್ಗಳನ್ನು ನಾವು ತಿಂದರೆ ಅದು ಬ್ಯಾಲೆನ್ಸ್ ಆಗಿರತ್ತೆ ಅನ್ನೋದನ್ನು ನಿಮಗೆ ಈ ವಿಡಿಯೋದ ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೋಸ್ಕರ ಕಂಪ್ಲೀಟ್ ವಿಡಿಯೋನ ವಾಚ್ ಮಾಡಿ. ಮೊದಲನೇದಾಗಿ ನಮ್ಮ ಬಾಡಿಯಲ್ಲಿ ಯಾವ ಹಾರ್ಮೋನಿಂದ ನಾವು ಬೇಗ ಬೊಜ್ಜನ್ನು ಬೆಳೆಸ್ಕೊಳ್ತೀವಿ ಅಥವಾ ಕ್ಯಾಲ್ರಿನ ಜಾಸ್ತಿ ಮಾಡ್ಕೊಳ್ತೀವಿ ಅನ್ನೋದನ್ನು ತಿಳ್ಕೊಳ್ಳೋದಾದರೆ, ನಮ್ಮ ಬಾಡಿಯಲ್ಲಿ ಮೇಯ್ನಾಗಿ ಇನ್ಸುಲಿನ್ ಹಾರ್ಮೋನ್ ಏನಿದೆ ಅದು ಕಂಟ್ರೋಲಲ್ಲಿರಬೇಕು. ನಾವು ತುಂಬ ವರ್ಷಗಳಿಂದ ಏನು ಮಾಡ್ತಾ ಇದ್ದೀವಿ, ಅಕ್ಕಿ, ಬೇಳೆ, ಜೋಳ, ರಾಗಿ ಇದರದ್ದೇ ಆಹಾರವನ್ನು ತಿನ್ಕೊಳ್ತಾ ಬರ್ತಾ ಇದ್ದೀವಿ. ಅಂತಂದರೆ ಜಾಸ್ತಿ ಧಾನ್ಯಗಳದ್ದೇ ಆಹಾರವನ್ನು ತಿಂತಾ ಇದ್ದೀವಿ. ಅದರಿಂದ ಏನಾಗತ್ತೆ, ಆಹಾರದಿಂದ ನಮಗೆ ಗ್ಲುಕೋಸ್ ಬಿಡುಗಡೆ ಆಗತ್ತೆ. ಆ ಗ್ಲುಕೋಸು ಇನ್ಸುಲಿನ್ ಏನು ಮಾಡತ್ತೆ, ಅದನ್ನು ಸ್ಟೋರೇಜ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡತ್ತೆ. ಆಗ ಏನಾಗತ್ತೆ, ಹೈ ಕ್ಯಾಲ್ರಿಯಲ್ಲಿ ನಮ್ಮ ಬಾಡಿಯಲ್ಲಿ ಫ್ಯಾಟ್ ಡಿಪಾಸಿಟ್ ಆಗ್ತಾ ಹೋಗುತ್ತೆ. ಅದು ಬೇಗನೆ ಏನಾಗೋದಿಲ್ಲ, ನಮಗೆ ಬೊಜ್ಜು ಕರಗೋದಿಲ್ಲ. ಸೊ ಯಾವಾಗೆಲ್ಲ ನಾವು ಇನ್ಸುಲಿನ್ ಹಾರ್ಮೋನನ್ನು ಎಷ್ಟು ನಾವು ಕಂಟ್ರೋಲಲ್ಲಿ ಇಟ್ಕೊಳ್ತೀವೋ ಅಷ್ಟೇ ನಮ್ಮ ಬೊಜ್ಜು ಕೂಡ, ಜೊತೆಗೆ ಒಬೆಸಿಟಿ ಲೆವೆಲ್ ಕೂಡ ಏನಿರತ್ತೆ ನಮಗೆ ಕಂಟ್ರೋಲಲ್ಲಿರತ್ತೆ. ಮೇನಾಗಿ ನಮ್ಮ ಬಾಡಿಯಲ್ಲಿ ಇನ್ಸುಲಿನ್ ಹಾರ್ಮೋನ್ ಏನು ಮಾಡತ್ತೆ, ನಮ್ಮ ಬಾಡಿಯಲ್ಲಿರುವಂತಹ ಎಷ್ಟೇ ಗ್ಲುಕೋಸ್ ಇರಲಿ, ಫ್ಯಾಟ್ ಡಿಪಾಸಿಟ್ ಮಾಡ್ತಾ ಹೋಗುತ್ತೆ. ಅದರಿಂದ ನಮ್ಮ ಬೊಜ್ಜು ಬೆಳೀತಾ ಹೋಗುತ್ತೆ. ಜೊತೆಗೆ ನೀವು ಎಷ್ಟೇ ಸ್ಟ್ರಿಕ್ಟ್ ಡಯಟ್ ಫಾಲೋ ಮಾಡಿದರೂ ಕೂಡ ನಿಮ್ಮ ಬಾಡಿಯಲ್ಲಿರುವಂತಹ ಬೊಜ್ಜು ಕಡಿಮೆ ಆಗ್ತಾ ಬರೋದಿಲ್ಲ. ಸೊ ನಾವು ಯಾವ ರೀತಿ ಆಹಾರ ಇಲ್ಲಿ ಸೇವನೆ ಮಾಡಿದರೆ ನಮಗೆ ಇನ್ಸುಲಿನ್ ಹಾರ್ಮೋನ್ ನಮ್ಮ ಕಂಟ್ರೋಲಲ್ಲಿರುತ್ತೆ ಅನ್ನೋದನ್ನು ಈ ವಿಡಿಯೋ ಕೊನೆಯಲ್ಲಿ ನಾನು ನಿಮಗೆ ಹೇಳ್ಕೊಡ್ತೀನಿ. ಸೊ ಸೆಕೆಂಡ್ ಹಾರ್ಮೋನ್ ಬರೋದು ಗ್ರೆಲಿನ್ ಅಂತ. ಸೊ ಇದು ನಮ್ಮ ಹೊಟ್ಟೆಯಲ್ಲೇ ಈ ಹಾರ್ಮೋನ್ ರೆಡಿ ಆಗುತ್ತೆ. ಈ ಹಾರ್ಮೋನ್ಗೆ ನಾವು ಹಂಗರ್ ಹಾರ್ಮೋನ್ ಅಥವಾ ಹಸುವಿನ ಹಾರ್ಮೋನ್ ಅಂತಾನೆ ಹೇಳ್ತೀವಿ. ಈ ಹಾರ್ಮೋನ್ ಯಾವಾಗ ಉಂಟಾಗತ್ತೆ? ನಮ್ಗೆ ಹಸಿವು ಉಂಟಾದಾಗ ಇದು ಹಾರ್ಮೋನ್ ಜಾಸ್ತಿ ಪ್ರಮಾಣದಲ್ಲಿ ಬಿಡುಗಡೆ ಆಗುತ್ತೆ. ಆ ಸಮಯದಲ್ಲಿ ನಾವೇನು ಮಾಡಬೇಕಾಗತ್ತೆ, ನಮಗೇನಾಗತ್ತೆ, ಹಸುವೆ ಫೀಲ್ ಆಗಿ ಊಟವನ್ನು ನಾವು ಮಾಡ್ತೀವಿ ಅಥವಾ ಆಹಾರ ಸೇವನೆ ಮಾಡ್ತೀವಿ. ನಾವೇನು ಮಾಡ್ತಾ ಇದ್ದೀವಿ, ತುಂಬ ದಿನಗಳಿಂದ ಧಾನ್ಯಗಳ ಸೇವನೆ ಒಂದು ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ನಾವು ಸರಿಯಾದ ಸಮಯಕ್ಕೆ ಈಗ ಏನು ಮಾಡೋದಿಲ್ಲ, ಊಟ ಮಾಡೋದಿಲ್ಲ. ಯಾವಾಗ ಗ್ರೆಲಿನ್ ಹಾರ್ಮೋನ್ ಆ್ಯಕ್ಟಿವ್ ಆಗಿರುತ್ತೆ ಆ ಟೈಮಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಬಿಡುಗಡೆ ಆದ ಸಮಯದಲ್ಲಿ ನಾವೇನು ಮಾಡೋದಿಲ್ಲ, ಆಹಾರವನ್ನು ಸೇವನೆ ಮಾಡೋದಿಲ್ಲ. ಅದನ್ನ ಬಿಟ್ಟು ಬೇರೆ ಸಮಯದಲ್ಲಿ ಆಹಾರವನ್ನು ಸೇವನೆ ಮಾಡಿದಾಗ ಮತ್ತೆ ಮತ್ತೆ ಅದೇನಾಗತ್ತೆ, ತಿನ್ನಬೇಕು ತಿನ್ನಬೇಕು ಅನ್ನೋ ಒಂದು ಫೀಲ್ ಬರುತ್ತೆ. ಗ್ರೆಲಿನ್ ಹಾರ್ಮೋನ್ ಇರೋದ್ರಿಂದಾನೇ ನಮಗೆ ಹಸಿವೆ ಉಂಟಾಗುತ್ತೆ. ಒಂದು ಇದು ನಮಗೆ ಹಸುವಿನ ಹಾರ್ಮೋನ್ ಆದರೆ ಇದ್ರ ತದ್ವಿರುದ್ಧವಾಗಿ ಲೆಪ್ಟಿನ್ ಅನ್ನೋ ಒಂದು ಹಾರ್ಮೋನ್ ಇದೆ. ಅದು ಸಟೈಟಿ ಅಂತಂದರೆ ಸ್ಯಾಟಿಸ್ಫ್ಯಾಕ್ಷನ್ ಅನ್ನು ಕ್ರಿಯೇಟ್ ಮಾಡುವಂಥ ಹಾರ್ಮೋನು. ಸೊ ಯಾವಾಗ ನಾವು ಆಹಾರವನ್ನು ಸೇವನೆ ಮಾಡಿ ಇಷ್ಟು ಸಾಕು ಅನ್ನೋ ಹಂತಕ್ಕೆ ಬರತ್ತಲ್ಲ, ಆ ಸಮಯದಲ್ಲಿ ನಮಗೆ ಲೆಪ್ಟಿನ್ ಹಾರ್ಮೋನ್ ಏನಾಗತ್ತೆ, ಆಕ್ಟಿವ್ ಆಗತ್ತೆ. ಅದು ಹೆಚ್ಚಿನ ಪ್ರಮಾಣದಲ್ಲಿ ಆಕ್ಟಿವ್ ಆಗಿ ನಮಗೆ ಏನು ಮಾಡಿಬಿಡತ್ತೆ, ಕೆಲವೊಂದು ಸಲ ನಾವು ಆಡ್ ಟೈಮ್ಗಳಲ್ಲೆಲ್ಲ ಊಟ ಮಾಡ್ತೀವಲ್ಲ, ಅಂತಂದರೆ ಬೆಳಗಿನ ಬ್ರೇಕ್ಫಾಸ್ಟ್ ಬಿಟ್ಟು 12 ಗಂಟೆಗೆಲ್ಲ ಊಟ ಮಾಡೋದು, ಅಥವಾ ಮಧ್ಯಾಹ್ನದ ಊಟದ ಟೈಮನ್ನು ಬಿಟ್ಟು ಸಾಯಂಕಾಲ 4 ಗಂಟೆಗೆ ಊಟ ಮಾಡೋದಾಗಿರಬಹುದು, ಅಥವಾ ರಾತ್ರಿ ಡಿನ್ನರನ್ನು ನಾವು ಆ್ಯಸ್ ಯೂಶುವಲ್ 10:30 ಮುಂದೆ ಮಾಡುವಂಥದ್ದು. ಈ ರೀತಿಯಾಗಿ ನಮಗೆ ಯಾವಾಗ ಟೈಮ್ ಡಿಸ್ಟರ್ಬೆನ್ಸ್ ಆಗತ್ತೆ, ಆ ಟೈಮಲ್ಲಿ ಏನಾಗತ್ತೆ, ಲೆಪ್ಟಿನ್ ರೆಸಿಸ್ಟೆನ್ಸ್ ಅಂತ ಉಂಟಾಗತ್ತೆ. ಯಾವ ರೀತಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ಉಂಟಾಗಿ ನಮ್ಮ ಬಾಡಿಯಲ್ಲಿ ಡಯಾಬಿಟಿಸ್ ಸ್ಟಾರ್ಟ್ ಆಗುತ್ತೋ, ಅದೇ ರೀತಿ ಲೆಪ್ಟಿನ್ ರೆಸಿಸ್ಟೆನ್ಸ್ ಅಂತ ಉಂಟಾಗಿ ಲೆಪ್ಟಿನ್ ಹಾರ್ಮೋನ್ ಸಟೈಸಿ ಅಂತಂದರೆ ಸ್ಯಾಟಿಸ್ಫ್ಯಾಕ್ಷನ್ ಕ್ರಿಯೇಷನನ್ನು ಕಡಿಮೆ ಮಾಡತ್ತೆ. ಆಗ ನಮ್ಮ ಬಾಡಿಗೆ ಏನೇ ಎಷ್ಟೇ ತಿಂದರೂ ಕೂಡ ಸ್ಯಾಟಿಸ್ಫೈಡ್ ಆಗೋದಿಲ್ಲ. ಸೊ ಆದ್ದರಿಂದ ಗ್ರೆಲಿನ್ ಮತ್ತು ಲೆಪ್ಟಿನ್ ಹಾರ್ಮೋನ್ ನಮ್ಮದು ಬ್ಯಾಲೆನ್ಸ್ಡ್ ಆಗಿದ್ದರೆ ಮಾತ್ರ ನಮ್ಮ ಬಾಡಿ ಏನಾಗತ್ತೆ, ಒಬೆಸಿಟಿ ಲೆವೆಲನ್ನು ಕಂಟ್ರೋಲ್ ಮಾಡುತ್ತೆ. ಇನ್ನು ಗ್ರೆನಿಲ್ ಯಾವ ರೀತಿ ಹಾರ್ಮೋನ್ ಹೊಟ್ಟೆಯಲ್ಲಿ ರೆಡಿ ಆಗುತ್ತೆ, ಅದೇ ರೀತಿ ನಮ್ಮದು ಲೆಪ್ಟಿನ್ ಹಾರ್ಮೋನ್ ಏನಾಗುತ್ತೆ, ಫ್ಯಾಟಿ ಆ್ಯಸಿಡ್ಸ್ನಿಂದ ಏನು ನಮ್ಮ ಬಾಡಿಯಲ್ಲಿ ಡಿಪಾಸಿಟ್ ಆಗಿರುವಂಥ ಫ್ಯಾಟ್ ಏನಿರುತ್ತೆ ಅದರಿಂದ ಪ್ರೊಡ್ಯೂಸ್ ಆಗತ್ತೆ ಈ ಹಾರ್ಮೋನು. ಸೊ ಆದ್ದರಿಂದ ಹೆಚ್ಚಿನ ಪ್ರಮಾಣದಲ್ಲಿ ಫ್ಯಾಟ್ ಇದ್ದಾಗಲೂ ಕೂಡ ಲೆಪ್ಟಿನ್ ರೆಸಿಸ್ಟೆನ್ಸ್ ಉಂಟಾದಾಗ ನಮಗೆ ಮತ್ತೆ ಮತ್ತೆ ಏನಾಗತ್ತೆ, ಫ್ಯಾಟ್ ಡಿಪಾಸಿಟ್ ಆಗ್ತಾ ಹೋಗುತ್ತೆ. ಹೆಚ್ಚು ಹಸಿವೆ ಹಸಿವೆ ಅನಿಸತ್ತೆ, ಜೊತೆಗೆ ಇನ್ನೂ ಜಾಸ್ತಿ ತಿನ್ನಬೇಕು ತಿನ್ನಬೇಕು ಅನ್ಸತ್ತೆ. ಸೊ ಈ ಹಾರ್ಮೋನ್ಸನ್ನು ಯಾವ ರೀತಿ ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಳ್ಬೇಕು ಅನ್ನೋದನ್ನು, ಮತ್ತು ಈ ಹಾರ್ಮೋನ್ಗಳಿಗೆ ಯಾವ ರೀತಿ ನಾವು ಆಹಾರ ಕ್ರಮವನ್ನು ವಹಿಸಬೇಕು ಅನ್ನೋದನ್ನು ಕೊನೆಯದರಲ್ಲಿ ತಿಳಿಸ್ಕೊಡ್ತೀನಿ. ಕೊನೆವರೆಗೂ ವಿಡಿಯೋ ವಾಚ್ ಮಾಡಿ. ಸೊ ನೆಕ್ಸ್ಟ್ ಹಾರ್ಮೋನ್ ಬರೋದು ಕಾರ್ಟಿಸೋಲ್ ಅಂತ. ಸೊ ಕಾರ್ಟಿಸೋಲ್ ಹಾರ್ಮೋನಿಗೆ ನಾವೇನಂತೀವಿ, ಸ್ಟ್ರೆಸ್ ಹಾರ್ಮೋನ್ ಅಂತಾನೆ ಹೇಳ್ತೀವಿ. ಯಾಕಂದರೆ ಯಾವಾಗ ನಮಗೆ ಕಾರ್ಟಿಸೋಲ್ ಹಾರ್ಮೋನ್ ಜಾಸ್ತಿ ಉಂಟಾಗತ್ತೋ ನಮ್ಮ ಬಾಡಿಯಲ್ಲಿ, ಆಗ ಸ್ಟ್ರೆಸ್ ಲೆವೆಲ್ ಜಾಸ್ತಿ ಆಗತ್ತೆ. ಫಾರ್ ಎಕ್ಸಾಂಪಲ್, ನಮ್ಮದು ಬಾಡಿಯಲ್ಲಿ ಕಾರ್ಟಿಸೋಲ್ ಹಾರ್ಮೋನ್ ಬೇಕೇ ಬೇಕು. ಇಲ್ದಿದ್ರೆ ನಾವೇನಾದರೂ ಯಾವುದಾದ್ರೂ ಒಂದು ಭಯ ಪಡುವಂತಹ ವಸ್ತುವನ್ನು ನೋಡಿದಾಗ, ಉದಾಹರಣೆಗೆ ಹಾವನ್ನು ನೋಡಿದಾಗ ನಾವು ಓಡಿ ಹೋಗಬೇಕು ಅಥವಾ ಅದನ್ನು ಹೊಡೆಯಬೇಕು ಅನ್ನೋದನ್ನು ನಮಗೆ ಹೇಳ್ಕೊಡೋದೇ ಈ ಕಾರ್ಟಿಸೋಲ್ ಹಾರ್ಮೋನ್ ಆಗಿರತ್ತೆ. ಆದ್ದರಿಂದ ಈ ಕಾರ್ಟಿಸೋಲ್ ಹಾರ್ಮೋನ್ ಏನಾಗತ್ತೆ, ಒಂದು ಪ್ರಮಾಣದಲ್ಲಿ ಇರಬೇಕು. ಇಲ್ಲ ಅಂತಂದರೆ ನೀವು ಮನೆಯಲ್ಲಿರುವಂಥ ಸ್ಟ್ರೆಸ್ ಆಗಿರ್ಬೋದು, ಅಥವಾ ವರ್ಕಿಂಗ್ ಸ್ಟ್ರೆಸ್ ಆಗಿರ್ಬೋದು, ಅಥವಾ ಫ್ಯಾಮಿಲಿ ಸ್ಟ್ರೆಸ್ ಆಗಿರ್ಬೋದು, ಯಾವುದೋ ಒಂದು ಸ್ಟ್ರೆಸ್ಸಲ್ಲಿದ್ದಾಗ ಇದು ಹೆಚ್ಚಿಗೆ ಪ್ರಮಾಣದಲ್ಲಿ ಕಾರ್ಟಿಸೋಲ್ ಹಾರ್ಮೋನ್ ಏನಾಗುತ್ತೆ, ಬಿಡುಗಡೆ ಆಗುತ್ತೆ. ಇದರಿಂದ ಏನಾಗತ್ತೆ, ಎಫೆಕ್ಟ್ ಆಗೋದು ನಮ್ಮ ಗ್ರೆಲಿನ್ ಹಾರ್ಮೋನ್ ಮೇಲೆ, ಜೊತೆಗೆ ಲೆಪ್ಟಿನ್ ಹಾರ್ಮೋನ್ ಮೇಲೆ ಮತ್ತು ಇನ್ಸುಲಿನ್ ಮೇಲೆ. ಈ ಮೂರು ಏನಾಗತ್ತೆ, ಜಾಸ್ತಿ ಪ್ರಮಾಣದಲ್ಲಿ ಪ್ರೊಡ್ಯೂಸ್ ಆಗೋದ್ರಿಂದ ನಿಮಗೆ ಹಂಗರ್ನೆಸ್ ಜಾಸ್ತಿ ಆಗತ್ತೆ. ಏನಾದರೂ ತಿಂದರೆ ಮಾತ್ರ ನಿಮಗೆ ಸಮಾಧಾನ ಅನಿಸೋ ರೀತಿ ಫೀಲ್ ಆಗತ್ತೆ. ಜೊತೆಗೆ ಯಾವಾಗ ಕಾರ್ಟಿಸೋಲ್ ಹಾರ್ಮೋನ್ ಹೈ ಲೆವೆಲಲ್ಲಿ ಇರುತ್ತೆ, ಆಗ ಡಿಪ್ರೆಷನಲ್ಲಿ ಇರ್ತೀರಾ. ಆ ಟೈಮಲ್ಲಿ ನೀವೇನಾದರೂ ತಿಂದರೆ, ಅದರಲ್ಲೂ ಸ್ವೀಟ್ ಐಟಮ್ಸನ್ನು ತಿಂದರೆ ನಿಮ್ಮ ಒಂದು ಬ್ರೈನಿಗೆ ಡೊಪಮಿನ್ ಹಾರ್ಮೋನ್ ಉಂಟಾಗಿ ಒಂದು ಸ್ವಲ್ಪ ನಿಮಗೇನಾಗತ್ತೆ, ಸಮಾಧಾನ ಫೀಲ್ ಆಗತ್ತೆ. ಇಲ್ಲಪ್ಪ ಅಂತಂದರೆ ಏನೋ ಒಂದು ಡೊಪಮಿನ್ ಅಂತಂದರೆ ಹ್ಯಾಪಿ ಹಾರ್ಮೋನ್ ಅಂತಾನೆ ಹೇಳ್ತೀವಿ. ಅದರಿಂದ ನಿಮ್ಮ ಬಾಡಿ ಕೂಲಾಗಿ ಫೀಲ್ ಮಾಡತ್ತೆ. ಇದು ಕಾರ್ಟಿಸೋಲ್ ಹಾರ್ಮೋನಿಂದ ನಮಗೆ ಹೆಚ್ಚಿಗೆ ಹಂಗರ್ನೆಸ್ ಫೀಲ್ ಆಗೋದ್ರಿಂದ, ಜೊತೆಗೆ ಕೆಲವೊಬ್ಬರಿಗೆ ಸ್ಟ್ರೆಸ್ ಲೆವೆಲ್ ಜಾಸ್ತಿ ಆದಂತೆಲ್ಲ ಜಾಸ್ತಿ ತಿನ್ನಬೇಕು ತಿನ್ನಬೇಕು ಅನ್ನೋ ಫೀಲ್ ಬರ್ತಾ ಹೋಗುತ್ತೆ. ನೀವು ನೋಡಿರ್ಬೋದು, ಡಾಕ್ಟರ್ಸ್ ಎಲ್ಲ ಸಜೆಸ್ಟ್ ಮಾಡ್ತಾರೆ, ಯಾರಿಗೆಲ್ಲ ಜಾಸ್ತಿ ಸ್ಟ್ರೆಸ್ ಎಲ್ಲ ಇದ್ದಾಗ ನೀವು ಚಾಕ್ಲೇಟ್ ಇಂಟೇಕ್ ಮಾಡಿ, ನಿಮಗೆ ಮೈಂಡ್ ಕೂಲ್ ಆಗತ್ತೆ ಅನ್ನೋ ಒಂದು ಸಜೆಷನ್ಸ್ ಕೂಡ ಕೊಟ್ಟಿರ್ತಾರೆ. ಸೊ ಈ ರೀತಿಯಾಗಿ ನಮ್ಮದು ಹೈ ಕ್ಯಾಲರಿ ಫುಡ್ ಡಿಪಾಸಿಟ್ ಆಗಿ ನಮ್ಮದು ಒಬೆಸಿಟಿ ಲೆವೆಲ್ ಜಾಸ್ತಿ ಆಗುತ್ತಾ ಹೋಗುತ್ತೆ. ಇಲ್ಲಪ್ಪ ಅಂತಂದರೆ ನಮ್ಮ ಬಾಡಿಯಲ್ಲಿರುವಂಥ ಫ್ಯಾಟ್ ಏನಾಗೋದಿಲ್ಲ, ಬೇಗ ಬೇಗ ರೆಡ್ಯೂಸ್ ಆಗೋದಿಲ್ಲ. ಇದರಿಂದ ನಮ್ಮ ಒಂದು ಬಾಡಿ ಫ್ಯಾಟ್ ಆಗಿರ್ಬೋದು, ಜೊತೆಗೆ ಬೊಜ್ಜಾಗಿರ್ಬೋದು, ಏನಾಗೋದಿಲ್ಲ, ಬೇಗನೆ ಕರಗೋದಿಲ್ಲ. ಇದು ಒಂದಾದರೆ, ಇನ್ನು ಥೈರಾಯ್ಡ್ ಹಾರ್ಮೋನ್ ಕೂಡ ಇಲ್ಲಿ ನಮಗೇನು ಮಾಡತ್ತೆ, ಜಾಸ್ತಿ ಪ್ರಮಾಣದಲ್ಲಿ ವೇಟ್ ಗೇನ್ ಮಾಡೋಕ್ಕೆ ತುಂಬ ಸಹಾಯ ಮಾಡ್ತಾ ಇರತ್ತೆ. ಅದನ್ನು ನೀವು ಗಮನಿಸಿರ್ಬೋದು. ಯಾರೆಲ್ಲ ಫಸ್ಟಿಗೆ ಥೈರಾಯ್ಡ್ ಟೆಸ್ಟ್ ಮಾಡಿಸ್ಕೊಂಡಾಗ T3 T4 ಕಡಿಮೆಯಲ್ಲಿರತ್ತೆ, ಬಟ್ TSH ಏನಿರತ್ತೆ ಹೈ ಲೆವೆಲಲ್ಲಿರತ್ತೆ. ಅವರು ಮೆಡಿಕೇಷನಲ್ಲಿ ಇದ್ದುಕೊಂಡೇ ಒಂದು ಆಹಾರ ಕ್ರಮವನ್ನು ಬದಲಾವಣೆ ಮಾಡಿಕೊಂಡು ಅವ್ರೇನು ಮಾಡಬೇಕಾಗತ್ತೆ, ತಮ್ಮ ಒಂದು ಒಬೆಸಿಟಿ ಲೆವೆಲನ್ನು ಕಡಿಮೆ ಮಾಡ್ಕೊಳ್ಬೇಕು. ಜೊತೆಗೆ ತಮ್ಮ ಒಂದು ಆಹಾರ ಕ್ರಮದಲ್ಲಿ ಜೊತೆಗೆ ಎಕ್ಸಸೈಸ್ಗಳನ್ನು ಆ್ಯಡ್ ಮಾಡಿಕೊಂಡು ತಮ್ಮ ಬಾಡಿಯಲ್ಲಿರುವಂತಹ ಒಬೆಸಿಟಿ ಲೆವೆಲನ್ನು ಏನು ಮಾಡ್ಕೊಳ್ಬೇಕಾಗತ್ತೆ, ಅವರು ಕಂಟ್ರೋಲಿಗೆ ತರಬೇಕಾಗತ್ತೆ. ಸೊ ಇಷ್ಟೆಲ್ಲ ಹಾರ್ಮೋನುಗಳು ನಮ್ಮ ಬಾಡಿಯಲ್ಲಿರುವಂಥ ಫ್ಯಾಟನ್ನು ಕಡಿಮೆ ಆಗದೇ ಇರೋದಕ್ಕೆ ಒಂದು ಸಹಾಯ ಮಾಡ್ತಾ ಇರತ್ತೆ. ಆದ್ದರಿಂದ ಈ ಎಲ್ಲ ಹಾರ್ಮೋನ್ಗಳನ್ನು ಯಾವ ರೀತಿ ಕಂಟ್ರೋಲಲ್ಲಿ ಇಟ್ಕೊಳ್ಳೋದು, ಜೊತೆಗೆ ಯಾವ ರೀತಿ ಆಹಾರ ಪದ್ಧತಿಯನ್ನು ನಾವು ಫಾಲೋ ಮಾಡಬೇಕನ್ನೋದನ್ನು ಇನ್ನು ಮುಂದೆ ತಿಳ್ಕೊಳ್ಳೋಣ. ಸೊ ಈ ಹಾರ್ಮೋನ್ಗಳನ್ನೆಲ್ಲ ಕಂಟ್ರೋಲ್ ಮಾಡ್ಕೊಳ್ಬೇಕಂತಂದರೆ ನಾವು ಯಾವ ರೀತಿಯ ಆಹಾರ ಪದ್ಧತಿಯನ್ನು ಫಾಲೋ ಮಾಡ್ಬೇಕನ್ನೋದನ್ನು ತಿಳ್ಕೊಳ್ಳೋಣ. ಈಗ ನೋಡಿ, ಮೇನ್ ಫಾರ್ಮೋಸ್ಟ್ ಅಂತಂದರೆ ನಮ್ಮ ಬಾಡಿಗೆ ಫೈಬರ್ ತುಂಬ ಕಡಿಮೆ ಸಿಕ್ಕಾಗ ಮಾತ್ರ ನಮ್ಮ ಬೊಜ್ಜು ಏನಾಗಂಗಿಲ್ಲ, ಬೇಗನೆ ಕರಗೋದಿಲ್ಲ. ಅದ್ರ ಜೊತೆಗೆ ನಮ್ಮ ಹಾರ್ಮೋನ್ಸ್ಗಳು ಇಂಬ್ಯಾಲೆನ್ಸ್ ಆಗ್ತಾನೆ ಹೋಗ್ತವೆ. ಅದರಲ್ಲೂ ಕೂಡ ನಾರು ಪದಾರ್ಥ ಫೈಬರ್ ಅನ್ನೋದು ನಮ್ಮ ಬಾಡಿಯ ಕಂಪ್ಲೀಟ್ ಕ್ಲೀನ್ನೆಸ್ಸನ್ನು ಇಟ್ಕೊಳ್ಳುತ್ತೆ. ಜೊತೆಗೆ ಎಲ್ಲ ಹಾರ್ಮೋನ್ಸ್ಗಳನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ಅದು ಹೆಲ್ಪ್ ಮಾಡುತ್ತೆ. ಅದರಲ್ಲೂ ನಾವು ಏನು ಹೇಳ್ತೀವಿ, ನಮ್ಮ ಒಂದು ಹೊಟ್ಟೆಯಲ್ಲಿ ಈ ಫೈಬರ್ ಯಾವಾಗ ಒಂದು ಆ್ಯಕ್ಟಿವ್ ಆಗತ್ತೆ, ಆ ಟೈಮಲ್ಲಿ ನಮ್ಮ ಸಣ್ಣ ಕರಳು ಮತ್ತು ದೊಡ್ಡ ಕರಳಲ್ಲಿ ಏನಾಗತ್ತೆ, ಎಲ್ಲ ಗುಡ್ ಬ್ಯಾಕ್ಟೀರಿಯಾಸ್ ಆ್ಯಕ್ಟಿವ್ ಆಗತ್ತೆ. ಯಾವಾಗ ಫೈಬರ್ ಲೆವೆಲ್ ಕಡಿಮೆ ಆಗ್ತಾ ಹೋಗುತ್ತೋ ಆಗ ಬ್ಯಾಡ್ ಬ್ಯಾಕ್ಟೀರಿಯಾಸು ಜಾಸ್ತಿ ಪ್ರಮಾಣದಲ್ಲಿ ಬಂದು ಫ್ಯಾಟನ್ನು ಕರಗಿಸ್ಲಿಕ್ಕೆ ಸಹಾಯ ಮಾಡೋದಿಲ್ಲ. ಆದ್ದರಿಂದ ಅದರಲ್ಲೂ ಕೂಡ ಪೋಸ್ಟ್ ಪ್ರೋಬಯೋಟಿಕ್ ಅಂತ ಹೇಳ್ತೀವಿ. ಸೊ ಇದು ಎಲ್ಲೇ ಯಾವಾಗ ಪ್ರೊಡ್ಯೂಸ್ ಆಗತ್ತೆ, ಇದು ಸ್ಮಾಲ್ ಫ್ಯಾಟಿ ಚೈನ್ ಆ್ಯಸಿಡ್ನಿಂದಾನೇ ಇದು ಪ್ರೊಡ್ಯೂಸ್ ಆಗತ್ತೆ. ಯಾವಾಗ ನಮ್ಮ ಒಂದು ಸಣ್ಣ ಕರಳು ದೊಡ್ಡ ಕರಳಿನಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಫೈಬರ್ ಇಂಟೇಕ್ ಆಗತ್ತೆ, ಆಗ ಗುಡ್ ಬ್ಯಾಕ್ಟೀರಿಯಾಸ್ ಆ್ಯಕ್ಟಿವ್ ಆಗತ್ತೆ. ಜೊತೆಗೆ ಅವು ಜಾಸ್ತಿ ಪ್ರಮಾಣದಲ್ಲಿ ಬರೋಕೆ ಸ್ಟಾರ್ಟ್ ಆಗತ್ತೆ. ಆ ಟೈಮಲ್ಲಿ ಅವುಗಳ ವರ್ಕನ್ನು ನಾವು ಡಿಪೆಂಡ್ ಆಗಿ ನಮ್ಮ ಬಾಡಿಯಲ್ಲಿರುವಂಥ ಇನ್ಸುಲಿನ್ ಹಾರ್ಮೋನ್ ಆಗಿರ್ಬೋದು, ಗ್ರೆಲಿನ್ ಹಾರ್ಮೋನ್ ಆಗಿರ್ಬೋದು, ಲೆಪ್ಟಿನ್ನು, ಜೊತೆಗೆ ಥೈರಾಯ್ಡ್ ಹಾರ್ಮೋನನ್ನು ಕೂಡ ಇವೇನು ಮಾಡ್ತವೆ, ಬ್ಯಾಲೆನ್ಸ್ ಮಾಡ್ತಾ ಹೋಗ್ತವೆ. ನಿಮಗೆ ಗೊತ್ತಿರ್ಬೋದು, ಪ್ರೀಬಯೋಟಿಕ್ ಜೊತೆಗೆ ಪ್ರೀಬಯೋಟಿಕ್ ಅಂದರೆ ಫೈಬರ್ ಅಂತ ಹೇಳ್ತೀವಿ, ಪ್ರೋಬಯೋಟಿಕ್ ಅಂದರೆ ಗುಡ್ ಬ್ಯಾಕ್ಟೀರಿಯಾಸ್ ಅಂತ ಹೇಳ್ತೀವಿ. ಇಲ್ಲಿ ಪೋಸ್ಟ್ ಬ್ಯಾಕ್ಟೀರಿಯಾಸ್ ಅಂತೂ ಬರುತ್ತೆ. ಸೊ ಈ ಬ್ಯಾಕ್ಟೀರಿಯಾಸೇ ಮ್ಯಾಕ್ಸಿಮಮ್ ನಮ್ಮ ಬಾಡಿಯಲ್ಲಿರುವಂಥ ಫ್ಯಾಟನ್ನು ಕರಗಿಸ್ಲಿಕ್ಕೆ ಸಹಾಯ ಮಾಡೋದು. ಆದ್ದರಿಂದ ನಾವು ಹೆಚ್ಚಿನ ಪ್ರಮಾಣದಲ್ಲಿ ನಾರು ಪದಾರ್ಥನ ನಮ್ಮ ಒಂದು ಊಟದಲ್ಲಿ ಆ್ಯಡ್ ಮಾಡ್ಕೊಳ್ಬೇಕು. ಅದರಲ್ಲೂ ಕೂಡ ಊಟ ಮಾಡಬೇಕಾದ್ರೆ ಜಾಸ್ತಿ ಪ್ರಮಾಣದ ಪಲ್ಯ ತರಕಾರಿಗಳನ್ನು ಮೊದಲು ತಿಂದ್ಬಿಟ್ಟು ನಂತರ ರೈಸನ್ನು ತಿನ್ನೋ ರೂಢಿಯಲ್ಲಿ ಇಟ್ಕೊಂಡ್ವಿ ಅಂತಂದರೆ ಆಟೋಮೆಟಿಕ್ಕಾಗಿ ನಮಗೆ ಸೆಟೈಸಿ ಎಷ್ಟು ಬೇಗ ಆಗತ್ತೆ ಅಂದರೆ ಕಡಿಮೆ ಕ್ಯಾಲ್ರಿಯಲ್ಲಿ ನಮ್ಮ ಬಾಡಿಯಲ್ಲಿ ಹೆಚ್ಚಿನ ಪ್ರಮಾಣದ ಒಂದು ಪೋಷಕಾಂಶಗಳು ತಲುಪ್ತವೆ. ಅದರಿಂದ ನಮ್ಮ ಬಾಡಿ ಏನಾಗತ್ತೆ, ಬೇಗನೆ ಫ್ಯಾಟನ್ನು ಬರ್ನ್ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಜೊತೆಗೆ GLP hormone ಏನು ನಮಗೆ ಸಟೈಟಿಯನ್ನು ಕ್ರಿಯೇಟ್ ಮಾಡುವಂಥ ಹಾರ್ಮೋನ್ ಇದೆ, ಗಟ್ಟಲ್ಲಿ ಉತ್ಪನ್ನ ಆಗತ್ತೆ. ಅದು ಜಾಸ್ತಿ ಪ್ರಮಾಣದಲ್ಲಿ ಉಂಟಾಗಿ ನಮಗೆ ಕಡಿಮೆ ಪ್ರಮಾಣದ ಆಹಾರ ಏನಾಗತ್ತೆ ಬೇಕಾಗತ್ತೆ. ಅದನ್ನು ನಾವು ಗಮನಿಸ್ಕೊಳ್ಬೇಕು. ಸೊ ಜಾಸ್ತಿ ಪ್ರಮಾಣದಲ್ಲಿ ನಾವೇನು ಮಾಡಬೇಕು, ಫೈಬರನ್ನು ಇಂಟೇಕ್ ಮಾಡಲೇಬೇಕು. ಸೊ ಸೆಕೆಂಡ್ ಬಂದುಬಿಟ್ಟು ಇಂಟರ್ಮೀಡಿಯೇಟ್ ಫಾಸ್ಟಿಂಗ್ ಅಂತಲೇ ಹೇಳ್ಬೋದು. ಅದು 8 ಅವರ್ಸ್ ಫಾಸ್ಟಿಂಗ್ ಆಗಿರುತ್ತೆ. 8 ಅವರ್ಸ್ ಗ್ಯಾಪಲ್ಲಿ, 8 ತಾಸುಗಳ ಗ್ಯಾಪಲ್ಲಿ ನಾವು ಏನು ಮಾಡಬೇಕಾಗತ್ತೆ, 2 ಊಟಗಳ ನಡುವೆ ಒಂದು 8 ಗಂಟೆಗಳ ಕಾಲ ನಾವೇನು ಮಾಡಬೇಕಾಗತ್ತೆ, ಗ್ಯಾಪ್ ಇಡಬೇಕಾಗತ್ತೆ. ಬಟ್ ಇಷ್ಟು ಗ್ಯಾಪ್ ಇಡ್ತಾ ಇದ್ದೀವಿ ಅಂತ ಸಿಕ್ಕಾಪಟ್ಟೆ ತಿನ್ನೋದಲ್ಲ, ಅದರಲ್ಲೂ ಕೂಡ ಕೆಲವೊಂದು ನಟ್ಸ್ಗಳನ್ನು ಆ್ಯಡ್ ಮಾಡ್ಕೊಳ್ಬೇಕು, ತರಕಾರಿಗಳನ್ನು ಆ್ಯಡ್ ಮಾಡ್ಕೊಳ್ಬೇಕು, ಫ್ರೂಟ್ಸನ್ನು ಆ್ಯಡ್ ಮಾಡ್ಕೊಳ್ಬೇಕು. ಕಡಿಮೆ ಕ್ಯಾಲ್ರಿಯಲ್ಲಿರೋ ಜಾಸ್ತಿ ಪೋಷಕಾಂಶಗಳಿರುವಂತಹ ಫುಡ್ಡನ್ನು ನಾವೇನು ಮಾಡಬೇಕಾಗತ್ತೆ, ಆ ಸಮಯದಲ್ಲಿ ಇಂಟೇಕ್ ಮಾಡಬೇಕಾಗತ್ತೆ. ಜೊತೆಗೆ ನಾವು ಇಂಟರ್ಮೀಡಿಯೇಟ್ ಫಾಸ್ಟಿಂಗ್ ಮಾಡ್ತಾ ಇದ್ದೀವಿ ಅಂತಂದರೆ ಇದನ್ನು ಲಾಂಗ್ ಟೈಮ್ ಆಗಿ ನಾವು ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಸೊ ಈ ಸಮಯದಲ್ಲಿ ನಾವೇನು ಮಾಡಬೇಕಾಗತ್ತೆ, ಜಾಸ್ತಿ ಪ್ರಮಾಣದ ಧಾನ್ಯಗಳನ್ನು ಅವಾಯ್ಡ್ ಮಾಡಿ ಜಾಸ್ತಿ ಪ್ರಮಾಣದ ಒಂದು ಕಾಯಿಪಲ್ಯಗಳನ್ನು ಅಥವಾ ತರಕಾರಿಗಳನ್ನು, ನಟ್ಸ್ಗಳನ್ನು ನಾವೇನು ಮಾಡ್ಕೊಳ್ಬೇಕಾಗತ್ತೆ, ಆ್ಯಡ್ ಮಾಡ್ಕೊಳ್ಬೇಕಾಗುತ್ತೆ. ಇದು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ನೆಕ್ಸ್ಟು ಮೂರನೇದು ಬಂದುಬಿಟ್ಟು ಎಕ್ಸಸೈಸ್. ನೋಡಿ, ನಾವು ಇಷ್ಟೆಲ್ಲ ಕ್ಯಾಲ್ರಿ ಮೇಂಟೈನ್ ಮಾಡಿ ಜೊತೆಗೆ ಇಷ್ಟೆಲ್ಲ ಒಳ್ಳೆಯ ಆಹಾರ ಪದಾರ್ಥಗಳನ್ನು ತಗೊಂಡ್ರೂ ಕೂಡ ನಮ್ಮದು ಮಸಲ್ಸ್ ಬಲ್ಕ್ ಎನರ್ಜಿ ಏನಿರುತ್ತೆ ಅದನ್ನು ನಾವು ಕಂಟ್ರೋಲ್ ಮಾಡ್ಕೊಳ್ಳೇಬೇಕಾಗಿರುತ್ತೆ. ಆದ್ದರಿಂದ ನಾವು ಪ್ರತಿದಿನ ಏನು ಮಾಡಬೇಕಾಗತ್ತೆ, ಕಾರ್ಡಿಯಾಕ್ ಎಕ್ಸಸೈಸ್ ಅಥವಾ ರೆಸಿಸ್ಟೆನ್ಸ್ ಎಕ್ಸಸೈಸನ್ನು ಆ್ಯಡ್ ಮಾಡ್ಕೊಳ್ಳೇಬೇಕು. ಅದರಿಂದ ಏನಾಗುತ್ತೆ, ನಮ್ಮ ಬಾಡಿಗೆ ಫಿಟ್ನೆಸ್ ಇರುತ್ತೆ. ಕೆಲವೊಬ್ರದ್ದು ಕಾಣಲಿಕ್ಕೆ ಬಾಡಿ ಚಿಕ್ಕದಾಗಿರುತ್ತೆ, ಬಟ್ ವೇಟ್ ಜಾಸ್ತಿ ಆಗಿರುತ್ತೆ. ಸೊ ಇಲ್ಲಿ ವೇಟು ನಮಗೆ ಮ್ಯಾಟ್ರ್ ಆಗೋಕ್ಕಿಂತ ಬಾಡಿ ಫಿಟ್ನೆಸ್ ತುಂಬ ಮ್ಯಾಟ್ರ್ ಆಗಿರುತ್ತೆ. ಆದ್ದರಿಂದ ನಮ್ಮ ಬಾಡಿಗೆ ಒಂದು ಫಿಟ್ನೆಸ್ ಅಂತ ಬರಬೇಕು ಅಂತ ಆದರೆ ಅಲ್ಲಿ ನಾವೇನು ಮಾಡ್ಕೊಳ್ಬೇಕು, ಎಕ್ಸಸೈಸನ್ನು ಆ್ಯಡ್ ಮಾಡ್ಕೊಳ್ಳೇಬೇಕು. ಯಾವಾಗ ನಾವು ಮಸಲ್ಸ್ಗೆ ಎಕ್ಸಸೈಸ್ ಕೊಡ್ತೀವಿ ಆ ಟೈಮಲ್ಲಿ ನಮ್ಮ ಬಾಡಿಯಲ್ಲಿರುವಂತಹ ಕ್ಯಾಲ್ರಿ ಏನಾಗುತ್ತೆ, ಜಾಸ್ತಿ ಪ್ರಮಾಣದಲ್ಲಿ ಬರ್ನ್ ಆಗೋಕ್ಕೆ ಸ್ಟಾರ್ಟ್ ಮಾಡಿ ನಮ್ಮ ಬಾಡಿಯ ಫಿಟ್ನೆಸ್ ಏನಾಗಿರುತ್ತೆ ತುಂಬ ದಿನಗಳವರೆಗೆ ಮೇಂಟೆನೆನ್ಸಲ್ಲಿ ಇರುತ್ತೆ. ಇದು ವೆರಿ ಇಂಪಾರ್ಟೆಂಟ್. ಆದ್ದರಿಂದ ಆಮೇಲೆ ನೀರು ಕುಡಿಯೋದು ಆಗಿರ್ಬೋದು, ಜಾಸ್ತಿ ಪ್ರಮಾಣದಲ್ಲಿ ನಾವು ಒಂದು ದಿನಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಕುಡಿಬೇಕು. ಕಡಿಮೆ ಅಂದ್ರೂ 3ರಿಂದ 4 ಲೀಟ್ರಷ್ಟು ನಾವು ನೀರು ಕುಡಿಲೇಬೇಕು. ಅದನ್ನು ನಾವು ಪ್ರತಿದಿನ ಏನು ಮಾಡಬೇಕಾಗತ್ತೆ, ಬಾಡಿ ಒಂದು ಮೇಂಟೆನೆನ್ಸಲ್ಲಿ ಇರಬೇಕಾದ್ರೆ ನಾವು ರೆಗ್ಯುಲರ್ ಆಗಿ ಇಟ್ಕೊಳ್ಬೇಕು ನೀರು ಕುಡಿಯೋದು. ಇನ್ನು ನಮ್ಮ ಒಂದು BMIಯನ್ನು ನಾವು 23 ವಿದಿನ್ ಇಟ್ಕೊಂಡ್ವಿ ಅಂತಂದರೆ ಬಾಡಿ ಮಾಸ್ ಇಂಡೆಕ್ಸನ್ನು 23 ಒಳಗೆ ಇದ್ದರೆ ಯಾವಾಗಲೂ ನಮ್ಮ ಬಾಡಿ ಏನಾಗಿರುತ್ತೆ, ಕಂಪ್ಲೀಟಾಗಿ ಒಬೆಸಿಟಿಯಿಂದ ಫ್ರೀ ಇರುತ್ತೆ.
ಜೊತೆಗೆ ಒಂದು ಹೆಲ್ದಿ ಫಿಟ್ನೆಸ್ ಬಾಡಿಯಾಗಿ ನಾವು ಇಟ್ಕೊಳ್ಬಹುದು. ಇದನ್ನು ಕೂಡ ನೀವು ಗಮನಿಸಬಹುದು. ಇದ್ರ ಜೊತೆಗೆ ನೀವು ಕೆಲವೊಂದು ಡಿಫಿಷಿಯನ್ಸಿ ಏನಾದರೂ ಬಾಡಿಯಲ್ಲಿದ್ದರೆ ಕೆಲವೊಂದು ಸಪ್ಲಿಮೆಂಟ್ಸನ್ನು ಆ್ಯಡ್ ಮಾಡ್ಕೊಳ್ಬೋದು. ಫಾರ್ ಎಕ್ಸಾಂಪಲ್, ಕ್ಯಾಲ್ಸಿಯಂ ಸಪ್ಲಿಮೆಂಟ್ಸ್ ಆಗಿರ್ಬೋದು, ವಿಟಮಿನ್ ಡಿ ಸಪ್ಲಿಮೆಂಟ್ಸ್ ಆಗಿರ್ಬೋದು, ಒಮೆಗಾ 3 ಸಪ್ಲಿಮೆಂಟ್ಸ್ ಆಗಿರ್ಬೋದು. ಈ ರೀತಿಯಾದಂಥ ಕೆಲವೊಂದು ಸಪ್ಲಿಮೆಂಟ್ಸ್ಗಳನ್ನು ನೀವೇನು ಮಾಡ್ಬೋದು, ನಿಮ್ಮ ಒಂದು ಡಯಟ್ನಲ್ಲಿ ಆ್ಯಡ್ ಮಾಡ್ಕೊಳ್ಬಹುದು. ಸೊ ಈ ಎಲ್ಲ ಹಾರ್ಮೋನ್ಗಳನ್ನು ನಾವು ಯಾವ ರೀತಿ ಮೇಂಟೈನ್ ಮಾಡಬಹುದು? ನಮ್ಮ ಡೈಲಿ ಲೈಫಲ್ಲಿ ಆಹಾರ ಕ್ರಮವನ್ನು ಬದಲಾವಣೆ ಮಾಡಿಕೊಂಡೇ ನಾವು ಒಂದು ಒಬೆಸಿಟಿಯನ್ನು ಕಡಿಮೆ ಮಾಡ್ಕೊಳ್ಬೇಕಾದ್ರೆ ಹಾರ್ಮೋನ್ಗಳನ್ನು ಅಂಡರ್ ಕಂಟ್ರೋಲ್ ಇಟ್ಕೊಂಡ್ರೆ ಮಾತ್ರ ನಮಗೇನಾಗತ್ತೆ, ಒಬೆಸಿಟಿ ಲೆವೆಲ್ ಏನಾಗುತ್ತೆ, ಅಂಡರ್ ಕಂಟ್ರೋಲಲ್ಲಿರುತ್ತೆ. ಆದ್ದರಿಂದ ಎಲ್ಲ ಹಾರ್ಮೋನ್ಗಳನ್ನು ನಾವು ಬ್ಯಾಲೆನ್ಸ್ಡಾಗಿ ಇಟ್ಕೊಳ್ಬೇಕಾದ್ರೆ ಈಗ ನಾ ಕೊಟ್ಟಿರುವಂಥ ಟಿಪ್ಸ್ಗಳನ್ನು ಯೂಸ್ ಮಾಡಿಕೊಂಡು ಆಹಾರ ಪದ್ಧತಿಯನ್ನು ಅಳವಡಿಸ್ಕೊಳ್ಳಿ. ಇನ್ನೂವರೆಗೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಜಾಸ್ತಿ ಜನಕ್ಕೆ ಶೇರ್ ಮಾಡಿ, ಕಂಪ್ಲೀಟ್ ವಿಡಿಯೋನ ವಾಚ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋಲ್ಲಿ ಸಿಗೋಣ. ನಮಸ್ಕಾರ.